ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರಾಗಿ ನೋಡಿ ಇಷ್ಟೊಂದು ರೆಡಿಯಾಗಿ ಸಗಣಿ ಬಾಚೋದು ನಾನು ಒಬ್ಬಳೇ ಅನಿಸುತ್ತೆ. ಯಾಕಂದರೆ ಕೆಲವೊಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ರೆಡಿಯಾದೆ, ಬಟ್ ಬೆಳಕು ಚೆನ್ನಾಗಿ ಬರಲಿ ಅಂತಂದೇಳಿ ಸ್ವಲ್ಪ ದನಿ ಮನೆಗೆ ಬಂದೆ. ಸಗಣಿ ಹಂಗೆ ಇದೆ ಸಿಂಕಲೈತೆ. ಇರಿ, ಸಗಣಿ ಬಾಚೊಂದು ನಿಮ್ಮ ಹತ್ರ ಮಾತಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಅಂದ್ಕೊಂಡೆ ಇವತ್ತು ಗುರುವಾರ ರಾಯರಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿದೆ. ಮಾಡಿದಾದಮೇಲೆ ಬಿಡು ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಮೇಕಪ್ ಮಾಡ್ಕೊಂಡು ಅಂತ ಹೇಳಿ ನಾನು ರೀಲ್ಸ್ ಮಾಡೋಣ ಅಂತ ಮೇಕಪ್ ಆಗಿದ್ದು. ಬಟ್ ಒಳಗಡೆಗಿಂತ ಹೊರ್ಗಡೆ ಚೆನ್ನಾಗಿ ಬೆಳಕು ಬರುತ್ತೆ ಅಂತಂದೇಳಿ ನಾನು ಮೊಬೈಲ್ ತಗೊಂಡು ಸೆಲ್ಫಿ ಸ್ಟಿಕ್ ತಗೊಂಡು ಹೋದೆ ವೀಡಿಯೋ ಮಾಡೋಣ ಅಂತ. ಬಟ್ ದನಿ ಮನೇಲಿ ಒಂದು ಕಟ್ಟೆ ಥರ ಕಟ್ಟಿಸಿ ಅದ್ರ ಮೇಲೆ ಸೆಲ್ಫಿ ಸ್ಟಿಕ್ ಇಟ್ಟರೆ ವಿಡಿಯೋ ಮಾಡೋಕ್ಕೆ ಚೆನ್ನಾಗಿ ಅಂತ ಒಂದು ನನ್ನ ಮೈಂಡಲ್ಲಿ ಆ ಥರ ಇಟ್ಕೊಂಡು ಹೋದೆ. ಬಟ್ ದನಿ ಮನೆಗೆ ಹೋದ ತಕ್ಷಣ ಹಸಿನ ಕಾಲಾಗೆ ಸಗಣಿ ಕಾಣಿಸ್ತು. ಸೊ ಈಗ ಜಾಸ್ತಿ ಸಗಣಿ ತುಳಿದಷ್ಟು ಅವು ಕೊರ್ಚಿಗೆಲ್ಲ ಮೆತ್ಕೊಳ್ತಿರುತ್ತೆ, ಏನೋ ಒಂಥರ ತುಳ್ದಾಗೆಲ್ಲ ಒಂಥರ ಅನ್ನಿಸ್ತಿರುತ್ತೆ, ಅವಕ್ಕೂ ಸರಿ ಹೋಗಲ್ಲ. ಆ ಕಾರಣಕ್ಕೆ ಸಗಣಿ ಬಾಚನ ಅನ್ಕಂಡೆ. ಆಮೇಲೆ ನಮ್ಮ ಮನೆಯವ್ರು ಅಂದರು, ಸಗಣಿ ಬಾಚಕ್ಕೆ ನೀನು ಇಷ್ಟೊಂದು ಮೇಕಪ್ ಆಗಿದ್ದ ಅಂತಂದು ಅಂದರು. ಸೊ ಕೆಲವೊಂದು ಈಗ ನಮ್ಮ ಜೀವನಕ್ಕೆ ದಾರಿಯಾಗಿರೋದೇ ಅದು ಹೈನುಗಾರಿಕೆ ಅಂತ ಅಂದಮೇಲೆ ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಅದರಲ್ಲಿ ಬರೋ ಅಮೌಂಟಿಂದನೇ ನಾವು ಅಷ್ಟು ಶೋಕಿ ಮಾಡೋಕ್ಕೆ ಸಾಧ್ಯ. ಅಂಥದ್ರಲ್ಲಿ ರೆಡಿ ಆಗಿಬಿಟ್ಟು ಸಗಣಿ ಬಾಚೋದ್ರಲ್ಲಿ ಅದು ತಪ್ಪೇನಿಲ್ವಲ್ಲ, ನಾನೇನೇನು ಏನೋ ಒಂದು ಮಾಡ್ತಾ ಇಲ್ವಲ್ಲ, ಸಗಣಿ ತಾನೇ ಬಾಚ್ತಿರೋದು ಅಂದ್ಕೊಂಡು ಯಾರು ಏನಾರು ಅಂದ್ಕೊಂಡ್ಲಿ, ಎಷ್ಟೇ ರೆಡಿ ಆಗಿದ್ರು ಸಹಿತ ನಮ್ಮ ಜೀವನಕ್ಕೆ ಇವಾಗ ಏನೋ ಮೇಕಪ್ ಮಾಡಿ ನಾವು ಶೋಕಿ ಮಾಡ್ತೀವಿ ಅಥವಾ ಒಂದು ರೀಲ್ಸ್ ಮಾಡ್ತೀವಿ ಅಂದ ಮಾತ್ರಕ್ಕೇ ಮೊಬೈಲಲ್ಲಿ ಯಾರೂ ಲೈಕ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಖುಷಿಗೆ ನಾವು ಮಾಡ್ತೀವಿ. ಅಂಥದ್ದು ಮೊಬೈಲ್ ನಮಗೇನು ಕೊಡಲ್ಲ, ಏನೋ ನಮ್ಮ ಖುಷಿಗಂತ ನಾವು ಮಾಡ್ತಿರ್ತೀವಿ. ನಮ್ಮ ಜೀವನಕ್ಕೆ ದಾರಿಯಾಗಿರೋ ಹೈನುಗಾರಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ರೆಡಿ ಆದ್ರೇನು ರೆಡಿ ಆಗದೇ ಇದ್ರೇನು ನಾವು ಮಾಡೋ ಕರ್ತವ್ಯ ನಾವು ಮಾಡಬೇಕಲ್ವ. ಸೊ ಹಂಗಾಗಿ ಸಗಣಿ ಬಾಚಿದೆ.
ಹಾಯ್, ಅದೇ ರೀತಿ ಬನ್ನಿ, ಸಗಣಿ ಎಲ್ಲ ಬಾಚಿದ್ದಾಗಿದೆ. ಇನ್ನು ಈಗ ಹಸುವಿಂದು ಕೆಲವೊಂದು ಹಸುವಿಗೆ ಕಡಲೆಕಾಯಿ ಹಿಂಡಿ ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಒಂದು ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈಗ ವಿಡಿಯೋ ಮಾಡೋಣ. ಸೊ ನೋಡಿ, ನಾವು ಹಸುಗಳಿಗೆ ಕಡಲೆಕಾಯಿ ಹಿಂಡಿ ನಾವೇನು ಬೂಸ ಕೊಡ್ತೀವಲ್ವ, ಅದ್ರ ಜೊತೆಗೆ ಕಡಲೆಕಾಯಿ ಹಿಂಡಿ ಹಾಕೋದ್ರಿಂದ ನಮಗೆ ತುಂಬ ಬೆನಿಫಿಟ್ ಇದೆ. ಅದರಲ್ಲಿ ಮೊದಲನೇದಾಗಿ ನೋಡೋದಿದ್ರೆ ಈಗ ಪ್ರೆಸೆಂಟ್ ಈ ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಅಲ್ಲೂ ಫ್ಲ್ಯಾಟ್ ಡಿಗ್ರಿದು ತುಂಬ ತೊಂದರೆ ಇರುತ್ತೆ. ಅದು ಆದಮೇಲೆ ಡೈರಿಲಿ ಫ್ಲ್ಯಾಟ್ ಡಿಗ್ರಿ ಬಂದಿಲ್ಲ ಅಂದರೆ ಹಾಲು ಹಾಕಿಸ್ಕೊಳ್ಳೋದು ತುಂಬ ಲೇಟ್ ಮಾಡ್ತಾರೆ, ಅಥವಾ ಕೆಲವೊಂದು ಸಲ ವಾಪಸ್ಸೇ ಕಳಿಸ್ಬೋದು ಕಮ್ಮಿ ಫ್ಲ್ಯಾಟ್ ಬಂದಾಗ. ಸೊ ಆ ಕಾರಣಕ್ಕೆ ಮೇಯ್ನ್ ಕಾರಣ ಅಂದರೆ ಕಡಲೆಕಾಯಿ ಹಿಂಡಿ ನಾವು ಬೂಸ ಜೊತೆಗೆ ಹಸುಗಳಿಗೆ ಕೊಡೋದ್ರಿಂದ ಫ್ಲ್ಯಾಟ್ ಡಿಗ್ರಿ ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ನಮಗೆ ಫ್ಲ್ಯಾಟ್ ಡಿಗ್ರಿ ಸಮಸ್ಯೆ ನಾವು ಬಗೆಹರಿಸ್ಕೊಂಡಾಗುತ್ತೆ ಮನೆಯಲ್ಲೇ ಕಡಲೆಕಾಯಿ ಹಿಂಡಿ ಕೊಟ್ಟರೆ. ಮತ್ತು ಇನ್ನೊಂದು, ಕಡಲೆಕಾಯಿ ಹಿಂಡಿ ಸ್ವಲ್ಪ ಹೀಟ್ ಇರೋ ಕಾರಣ ನಮ್ಮ ಹಸು ಹೀಟಿಗೆ ಬರ್ತಾ ಇಲ್ಲ ಅಂದರೂ ಸಹಿತ ಕಡಲೆಕಾಯಿ ಹಿಂಡಿ ಹೀಟ್ ಇರೋ ಕಾರಣ ಹಸುಗಳು ಸ್ವಲ್ಪ ಬೇಗ ಹೀಟಿಗೆ ಬರ್ತವೆ ಅಂತಂದೇ ಹೇಳ್ಬೋದು. ಅದಾದಮೇಲೆ ಈಗ ನಮ್ಮ ಹಸು ತುಂಬ ಬಡತನ ಆಗಿದೆ ಅಥವಾ ನೀರು ಕುಡಿಯೋದು ಕಡಿಮೆ, ಮೇವು ತಿನ್ನುತ್ತೆ, ನೀರು ಕುಡಿಯೋದು ಕಡಿಮೆ ಅಂದಾಗ ನೋಡಿ, ನಾವೀಗ ಯಾವುದೇ ಒಂದು ಹಸುಗಳಿಗೆ ಮೇವು ನೀರು ಅವಕ್ಕೆ ದೇಹಕ್ಕೆ ತಕ್ಕಂತೆ ಮೇವು ನೀರು ಕೊಟ್ಟರೆ ಮಾತ್ರ ಅವು ಮೈ ಬಿಟ್ಟು ಸುಖವಾಗಿರೋಕೆ ಸಾಧ್ಯ. ಈಗ ನಾವು ಅಷ್ಟೇ ನಮ್ಮ ದೇಹಕ್ಕೆ ಬೇಕಾದಂಥ ಆಹಾರನ, ನೀರು ಮತ್ತು ನಾವೇನು ಊಟ ಮಾಡ್ತೀವಿ ಅದೆಲ್ಲನೂ ಸರಿಯಾದ ಪ್ರಮಾಣದಲ್ಲಿದ್ದರೆ ಮಾತ್ರ ನಾವು ಆರೋಗ್ಯವಾಗಿರೋ ಕಾರಣ. ಇಲ್ಲ ಕೆಲವೊಂದು ರೋಗಗಳು ನಮ್ಮನ್ನು ಕಾಡ್ತವೆ. ಅದೇ ರೀತಿ ಹಸುಗಳಿಗೂ ಸಹಿತ ಈಗ ಕೆಲವೊಂದು ಹಸುಗಳು ನೀರು ಕುಡಿಯೋಕ್ಕೆ ಇನ್ನು ಮುಂದೆ ನೋಡ್ತವೆ, ಇನ್ನು ಕೆಲವೊಂದು ಹಸುಗಳು ಬರೇ ನೀರನ್ನೇ ಕುಡಿದು ಬಿಡ್ತವೆ. ಅವೇನು ಬೂಸನೇ ಬೇಕು, ಹಿಂಡಿನೇ ಹಾಕಬೇಕು, ಮುಸ್ರೆನೇ ಬೇಕು ಅನ್ನೋ ನೆಸೆಸಿಟಿ ಇರಲ್ಲ, ಬರೇ ನೀರೇ ಕುಡಿದು ಬಿಡ್ತಾರೆ. ಸೊ ನಾವು ಕರುಗಳಿಂದ ನಾವು ಯಾವ ರೀತಿ ಅವನ್ನ ಪೋಷಣೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಂದೇ ಹೇಳ್ಬೋದು. ಸೊ ನಮ್ಮನೆಯಲ್ಲಿರೋ ಹಸುಗಳು ಕೆಲವೊಂದು ಬರೀ ನೀರು ಯಾವ ಕುಡಿಯೋವಿಲ್ಲ, ಎಲ್ಲ ಬೂಸದ ನೀರೇ ಹಾಕಬೇಕು. ಸೊ ನಾವು ಒಂದು ಬಕೆಟಲ್ಲಿ ಬೂಸ ಉಪ್ಪು ಮಿಕ್ಸ್ ಮಾಡ್ಕೊಂಡು ಅದನ್ನು ನೀರಲ್ಲಿ ಕಲಸ್ಕೊಂಡು ನೀರು ಕುಡಿಸಿದಾಗ ಒಂದೊಂದು ಜಗ್ ಒಯ್ತೀವಿ. ಸೊ ಅದ್ರದ್ದು ಯಾವಾಗಾದ್ರೂ ಒಂದ್ಸತಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಈಗ ನಾವು ಕಡಲೆಕಾಯಿ ಹಿಂಡಿನ ರಾತ್ರಿ ಹೊತ್ತು ತಂದಿರ್ತೀವಲ್ಲ, ಅದನ್ನು ರಾತ್ರಿ ಹೊತ್ತು ನೆನೆ ಹಾಕಿ ಬೆಳಿಗ್ಗೆ ಎದ್ದು ನೀರು ಕುಡಿಸುವಾಗ ಅದ್ರ ಜೊತೆ ಸ್ವಲ್ಪ ಉಪ್ಪಿಂದ ರುಚಿ ಸಿಕ್ಕರೆ ಬೇಗ ನೀರು ಕುಡಿತವೆ, ಚೆನ್ನಾಗಿ ಕುಡಿತವೆ ಅಂತ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡು ಹಿಂಡಿ ನೀರು ಕುಡಿಸೋದ್ರಿಂದ ಹಸುಗಳ ಮೈ ಚೆನ್ನಾಗಿ ಮೈ ಬಿಡ್ತವೆ. ಅದೇನಂತಾರಲ್ಲ, ಮಾಂಸ ಕಂಡವಾಗಿ ಬೆಳಿತವೆ ಅಂತಾರಲ್ಲ, ಸೊ ಆ ಥರ ಇರುತ್ತೆ. ಸೊ ಅದು ಒಂದು ಬೆನಿಫಿಟ್ಟು. ಮತ್ತು ಕಡಲೆಕಾಯಿ ಹಿಂಡಿ ಇನ್ನೊಂದು ಚಳ್ಳಕೆರೆ ಹಿಂಡಿ ಅಂತ ಬರುತ್ತೆ, ಸ್ವಲ್ಪ ತುಂಬ ತೆಳುವು ಇರುತ್ತೆ ಅದು ಚಳ್ಳಕೆರೆ ಹಿಂಡಿ, ಕಡಲೆಕಾಯಿ ಹಿಂಡಿ ಚಳ್ಳಕೆರೆದು ಅಂತ. ಮತ್ತು ಇಲ್ಲಿ ನಮ್ಮ ಹಿರಿಯೂರಲ್ಲಿ ಲಕ್ಕನಹಳ್ಳಿಯಲ್ಲಿ ಗಾಣದಲ್ಲಿ ಸಿಗುತ್ತೆ, ತುಂಬ ದಪ್ಪ, ತುಂಬ ಪ್ಯೂರು ಮತ್ತು ತುಂಬ ಚೆನ್ನಾಗಿರುತ್ತೆ ಅದು. ಅವ್ರು ಅವಾಗಲೇ ಮಾಡಿ ಸೇಲ್ ಮಾಡೋದ್ರಿಂದ ಯಾವುದು ರೀಸ್ಟಾಕ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಹಿಂಡಿ. ಸೊ ಇದು ನಮಗೆ ನೋಡಿರೋ ಪ್ರಕಾರ ಚಳ್ಳಕೆರೆ ಹಿಂಡಿಗಿಂತ ಈ ಕಡಲೆಕಾಯಿ ಹಿಂಡಿ ತುಂಬ ಒಳ್ಳೇದು ಅನ್ಬೋದು. ಸೊ ಹಿರಿಯೂರು ಹತ್ತತ್ರ ಯಾರು ಹೈನುಗಾರಿಕೆ ಮಾಡೋರು ನಾನು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಲಕ್ಕವನಹಳ್ಳಿ ಅಂತ ಇದೆ, ಅಲ್ಲಿ ಹಿಂಡಿ ಸಿಗುತ್ತೆ. ಮತ್ತು ನ್ಯಾಚುರಲ್ ಎಲ್ಲ ಪ್ರಾಡಕ್ಟ್ಸು, ನ್ಯಾಚುರಲ್ ಸೋಪು, ಕೊಬ್ಬರಿ ಎಣ್ಣೆ ಸೋಪು, ಆಲೋವೆರಾ ಸೋಪು, ರಕ್ತಚಂದನ ಸೋಪು ಪ್ರತಿಯೊಂದು ಸಹಿತ ನ್ಯಾಚುರಲ್ ಆಗಿ ಸಿಗುತ್ತೆ. ಸೇನಾ ನ್ಯಾಚುರಲ್ ಅಂತ ಅದ್ರ ಪ್ರಾಡಕ್ಟ್, ಸೇನಾ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಒಂದು ಅಂಗಡಿನೂ ಇದೆ ನಮ್ಮ ಹಿರಿಯೂರಿಂದ ಲಕ್ಕವನಹಳ್ಳಿಗೆ ಬರೋ ರೋಡಲ್ಲಿ, ಆ ಅಂಗಡಿನೂ ಇದೆ. ಸೊ ನಾನು ಆ ನಂಬರ್ನ ಎಲ್ಲೋ ಮಿಸ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾನು ನಿಮ್ಗೆ ಯಾರಿಗಾದ್ರೂ ಹಿರಿಯೂರ ಹತ್ರ ಇರೋರು ಅಥವಾ ಹಿರಿಯೂರ ಹತ್ರ ಆಗುತ್ತೆ ನಮಗೆ ಬೇಕು ನ್ಯಾಚುರಲ್ ಪ್ರಾಡಕ್ಟ್, ಎಣ್ಣೆ ಸಹಿತ ಸಿಗುತ್ತೆ, ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹರಳೆಣ್ಣೆ ಪ್ರತಿಯೊಂದು ಸಿಗುತ್ತೆ. ಸೊ ನಾವು ನ್ಯಾಚುರಲ್ ಪ್ರಾಡಕ್ಟ್ ನಮಗೆ ಬೇಕು, ನಮ್ಮ ಕಡೆ ಸಿಗಲ್ಲ, ನಾವು ಬಂದು ತಗೊಂಡು ಹೋಗ್ತೀವಿ ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮು ಅವ್ರ ಫೋನ್ ನಂಬರ್ನ ಸಹಿತ ಕಲೆಕ್ಟ್ ಮಾಡಿ ನಿಮಗೆ ಹೇಳ್ತೀನಿ, ಅಥವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಬೇರೆ ಹತ್ರ ಫೋನ್ ನಂಬರ್ ಇಸ್ಕೊಂಡು ನಾನು ನಿಮಗೆ ಕೊಡ್ತೀನಿ. ಸೊ ಒಂದು ನಿಮಗೆ ಒಂದು ನ್ಯಾಚುರಲ್ ಫುಡ್ಡು ನಿಮಗೆ ಬೇಕು ಅಂದರೆ ಮಾತ್ರ. ಸೊ ಅದಾದಮೇಲೆ ಕಡಲೆಕಾಯಿ ಹಿಂಡಿನೂ ಸಿಗುತ್ತೆ ಅಲ್ಲಿ, ಮತ್ತು ಬೇವಿನ ಹಿಂಡಿ, ಹತ್ತಿ ಹಿಂಡಿ, ಕೊಬ್ಬರಿ ಹಿಂಡಿ, ಕೆಲವೊಂದು ಎಲ್ಲ ಥರ ಐಟಮು ಸಿಗುತ್ತೆ. ಸೊ ಅವರು ಅದನ್ನು ಅಂಗಡಿ ಥರನೇ ಮಾಡಿದ್ದಾರೆ. ಸೊ ಕಡಲೆಕಾಯಿ ಹಿಂಡಿಯಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಮತ್ತು ಕುರಿಗಳಿಗೂ ಸಹಿತ ನಾವೀಗ ಹಸುಗಳ ಜೊತೆಗೆ ಸೈಡಿಗೆ ಕುರಿಗಳನ್ನ ಸಾಕೊಳ್ತಾ ಇದ್ದೀವಿ. ಸೊ ಕುರಿಗಳು ಚೆನ್ನಾಗಿ ಮೈ ಬಿಡಬೇಕು, ಚೆನ್ನಾಗಿ ಆಗಬೇಕು ಅಂದರೆ ಸೊ ನೀವು ಕುರಿಗಳಿಗೂ ಸಹಿತ ಕಡಲೆಕಾಯಿ ಹಿಂಡಿ ನೀರು ಕುಡಿಸಿದ್ರೆ ಅವು ಸಹಿತ ಚೆನ್ನಾಗಿ ಮೈ ಬಿಡ್ತವೆ. ಸೊ ಕಡಲೆಕಾಯಿ ಹಿಂಡಿಯಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರೋ ಕಾರಣ ನಾವು ಯಾವುದೇ ಒಂದು ಹಸುಗಳಿಗೆ, ದನಗಳಿಗೆ ಯಾವುದಕ್ಕೂ ಕೊಟ್ಟರು ಸಹಿತ ತುಂಬ ಬೆನಿಫಿಟ್ ಇದೆ. ಸೊ ಎಲ್ಲ ನಾವು ಡೈಲಿ ಏನು ಬೂಸ ಕೊಡ್ತೀವಿ ಅದ್ರ ಜೊತೆಗೆ ನಾವು ಕಡಲೆಕಾಯಿ ಹಿಂಡಿಯನ್ನು ಇದು ಇನ್ಕ್ಲೂಡ್ ಮಾಡಿಕೊಂಡು ಕಡಲೆಕಾಯಿ ಹಿಂಡಿನ ಕೊಟ್ಟರೆ ತುಂಬ ಒಳ್ಳೆಯದು ಅಂತಂದೇ ಹೇಳ್ಬೋದು. ಸೊ ಇಷ್ಟು ನನಗೆ ಕಡಲೆಕಾಯಿ ಹಿಂಡಿ ಬಗ್ಗೆ ಗೊತ್ತಿದೆ. ಮತ್ತು ಇಷ್ಟೊಂದು ಮೇಕಪ್ ಆಗಿ ಏನು ಮಾಡೋಕ್ಕಾಗಲ್ಲ, ರೈತರು ನಾವೇನೇ ವಿಡಿಯೋ ಮಾಡ್ತೀವಿ, ನಾವು ಎಷ್ಟೇ ಯೂಟ್ಯೂಬ್ ಮಾಡ್ತಾಯಿದ್ದೀವಿ, ಏನೇ ಶೋಕಿ ಮಾಡ್ತೀವಿ ಅಂದರೂ ಸಹಿತ ನಮ್ಮ ಜೀವನಕ್ಕೆ ನಾವು ದುಡ್ಕೊಂಡು ತಿನ್ಬೇಕಲ್ವ. ಈಗ ಹೈನುಗಾರಿಕೆ ಮಾಡ್ತೀವಿ ಅಂದರೆ ನಾವು ಹೆಂಗೆ ರೆಡಿಯಾಗಿ ಮದ್ವೆಗೆ ಹೋಗ್ತೀವಿ ಅಂದರೂ ಸಹಿತ ಸಗಣಿ ಹಾಕಿದಾಗ ಬಾಚಲೇಬೇಕು, ಮೇವು ಹಾಕಲೇಬೇಕು. ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದಕ್ಕಾಗಲ್ಲ, ನಾವು ಅಂಥವಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಸೊ ಯಾರಿಗೆ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆದಷ್ಟು ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇದ್ರ ಜೊತೆಗೆ ಇವತ್ತು ನಾನೊಂದು ಇನ್ಸ್ಟೆಂಟ್ ದೋಸೆ ಮಾಡಿದ್ದೆ, ರೆಡಿ ಮಾಡಿದ್ದೆ ಮನೇಲಿ, ಒಂದು ಅರ್ಧ ಗಂಟೆ ಒಳಗಡೆ ಆಗುವಂಥದ್ದು. ಸೊ ಮಕ್ಕಳಿಗೆ ತುಂಬ ಹೆಲ್ದಿ ಫುಡ್ ಅಂತಂದು ಹೇಳ್ಬೋದು. ಸೊ ನಾನು ಆಲ್ಮೋಸ್ಟ್ ಅಲ್ಲಿ ನನ್ನ ಚಾನಲಲ್ಲಿ ಬೇರೆ ವಿಡಿಯೋಗಳು ಅಷ್ಟು ವ್ಯೂಸ್ ಬಂದಿಲ್ಲ, ಇರೋ ವಿಚಾರ ಹೇಳ್ತೀನಿ. ನಾನೇನು ಹಸಿನ ಬಗ್ಗೆ ವಿಡಿಯೋ ಮಾಡ್ತೀನಿ ಅದು ಮಾತ್ರ ನನಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಸೊ ಹಾಗಾಗಿ ಇದರಲ್ಲಿ ಯಾರಾದರೂ ಚಿಕ್ಕ ಮಕ್ಕಳು, ನಮ್ಮ ಮನೆಗೆ ಮಕ್ಕಳು ಊಟ ಮಾಡೋಕ್ಕೆ ಒಂಥರ ಕಿರಿಕಿರಿ ಮಾಡ್ತಾರೆ, ಅವ್ರಿಗೆ ಬೇಕಾದಂಥ ಪೌಷ್ಟಿಕತೆ ಸಿಗಲ್ಲ ಅನ್ನೋರು. ಸೊ ಇದರಲ್ಲಿ ನಾನು ಆ ವಿಡಿಯೋನ ಹಾಕ್ತಾಯಿದ್ದೀನಿ, ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ದಯವಿಟ್ಟು ನಿಮಗೆ ನಿಮ್ಮ ಮಕ್ಕಳು ತಿನ್ನೋದಂದರೆ ಈ ಇನ್ಸ್ಟೆಂಟ್ ದೋಸಾದ ಏನು ವಿಡಿಯೋ ಹಾಕಿದ್ದೀನಿ ಅದನ್ನು ನೀವು ಟ್ರೈ ಮಾಡಿ ಮನೇಲೊಮ್ಮೆ, ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳೇ ಅಂತಲ್ಲ, ದೊಡ್ಡವರು ಸಹಿತ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲನ್ನು ಹೀಗೆ ಸಪೋರ್ಟ್ ಮಾಡಿ, ನನಗೂ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. Thank you so much.
ನೋಡಿ, ಅದೇ ರೀತಿ ನಾನು ಒಂದು ಅರ್ಧ ಗಂಟೆ ಮುಂಚೆ ಹೆಸರು ಬೇಳೆನ ನೆನೆಹಾಕಿದ್ದೆ. ಇದು ಒಂದು ನಾನು ವೀಡಿಯೋದಲ್ಲಿ ನೋಡಿದ್ದು, ಫಸ್ಟ್ ಟೈಮು ಟ್ರೈ ಮಾಡೋಣ, ಚೆನ್ನಾಗಿ ಬರುತ್ತೆ ಇಲ್ಲ ನೋಡೋಣ. ಚೆನ್ನಾಗಿ ಬಂದರೆ ಬೇಗ ಮಕ್ಕಳು ತಿಂತಾರಲ್ವ, ಹೆಸರು ಬೇಳೆ ತಂಪಲ್ವ, ಈ ಬಿಸಿಲಿಗೆ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳೋಣ, ಮಾಡಿ ಯಾವಾಗಾದ್ರೂ ಮಾಡಿಕೊಡೋಣ ಅನ್ನೋ ಕಾರಣಕ್ಕೋಸ್ಕರ ನಾನು ಟ್ರೈ ಮಾಡೋಣ ಫಸ್ಟ್ ಟೈಮ್ ಅಂತ ಸ್ವಲ್ಪ ನೆನೆಹಾಕಿದ್ದೆ. ನೋಡೋಣ ಹೇಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದಲ್ವ. ಹಾಗಾಗಿ ನಾನು ಸ್ವಲ್ಪ ಅಂದರೆ ಒಂದು ಲೋಟದಷ್ಟು ನೆನೆಹಾಕಿದ್ದೆ. ಅಂದರೆ ನನ್ನ ಮಕ್ಕಳಿಗಿಬ್ಬರಿಗೆ, ಮತ್ತು ಅಕಸ್ಮಾತು ಅದು ಟೇಸ್ಟ್ ಬಂದು ಚೆನ್ನಾಗಿ ಉಳಿದ್ರೆ ನಾವು ಒಂದೊಂದು ತಿನ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಸ್ವಲ್ಪ ನೆನೆಹಾಕಿದ್ದೆ ಒಂದು ಲೋಟದಷ್ಟು. ಸೊ ಒಂದು ಅರ್ಧ ಗಂಟೆ ಮುಂಚೆ ಕ್ಲೀನಾಗಿ ತೊಳೆದು ನೆನೆಹಾಕಿದ್ದೆ. ಅದು ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಆ ಮಿಕ್ಸಿ ಜಾರಿಗೆ ಬೇರೆ ಏನೆಲ್ಲ ಹಾಕ್ಯಂಡೆ ಹೆಸ್ರು ಬೇಳೆ ಜೊತೆಗೆ ಅಂದರೆ ಸ್ವಲ್ಪ ಹಸೆ ಶುಂಠಿ ಒಂದು 2 ಇಂಚ್ ಲೆಕ್ಕದಲ್ಲಿ ಒಂದು ಸ್ವಲ್ಪ ಹಸೆ ಶುಂಠಿನ ಮ್ಯಾಗಲು ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದೇ ಮಿಕ್ಸಿ ಜಾರಿಗೆ ಹಾಕ್ಯಂಡೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಮೇಯ್ನ್ ಇದಿರಲೇಬೇಕು, ತುಂಬ ಟೇಸ್ಟ್ ಕೊಡುತ್ತೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ನಾನು ಅದಕ್ಕೆ ಹಾಕ್ಯಂಡೆ. ಅದು ಆದಮೇಲೆ ನಿಮಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕಂತೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ನಾನು ನಮ್ಮ ಮನೇಲಿ ಮಕ್ಕಳು ಖಾರ ತಿನ್ನೋಕ್ಕೆ, ಪೂಟ ಖಾರನೇ ತಿನ್ನಲ್ಲ ಅಂತೇಳಿ ನಾನು ಒಂದೆರಡು ಜಾಸ್ತಿನೇ ಹಾಕ್ಯಂಡೆ. ಸೊ ಅದನ್ನು ಗ್ರೈಂಡ್ ಮಾಡ್ಕೊಂಬಂದೆ, ನುಣ್ಣಗೆ ಅಷ್ಟೇ ಹಾಕಿದ್ದು, ಅದಕ್ಕೆ ಬೇರೆ ಏನೂ ಹಾಕಿಲ್ಲ. ಸೊ ಅದು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಳ್ಳಿ. ದೋಸೆ ಹಿಟ್ಟಿನ ಅದಕ್ಕೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರು ಸಹಿತ ದೋಸೆ ಕರಿ ಕರಿಯಾಗಿ ಬರುತ್ತೆ. ಬಟ್ ನಮ್ಮ ಮನೇಲಿ ಕರಿ ಕರಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಸ್ವಲ್ಪ ಮೆತ್ತ ಮೆತ್ತಗೆ ದೋಸೆ ಇದ್ದರೆ ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ ನನ್ನ ಮಕ್ಕಳು. ಸೊ ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿಯಾಗೇ ಅದನ್ನು ಇಟ್ಕೊಂಡಿದ್ದೀನಿ, ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಲ್ಲ. ಒಂದೆರಡೇ ಆದರೂ ಪರವಾಗಿಲ್ಲ, ಅವ್ರಿಗೆ ಇಷ್ಟಪಟ್ಟು ತಿನ್ನುವಂಗಿರಲಿ ಅಂತಂದೇಳಿ. ಸ್ವಲ್ಪ ಮತ್ತೆ ಮಿಸ್ ಆಯಿತು, ಸಾರಿ. ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಸಹಿತ ನಾನು ಆ್ಯಡ್ ಮಾಡ್ಕೊಂಡಿದ್ದೆ, ಅದನ್ನು ಹೇಳಲಿಲ್ಲ, ಮರೆತ್ಬಿಟ್ಟೆ. ಆ ಹೆಸ್ರು ಬೇಳೆ ಜೊತೆ ರಾಗಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡು ನಾನು ಹಾಕಿದ್ದೀನಿ ಮಿಕ್ಸಿಗೆ. ಸೊ ನೋಡಿ, ಈಗ ನನ್ನ ಮಗಳು ಚಿಕ್ಕ ಚಿಕ್ಕ ದೋಸೆ ಒಯ್ಕೊಡಮ್ಮ ನನಗೆ ಅಂತ ಹೇಳ್ತಿದ್ಲು. ಸೊ ಅವಳಿಗಾಗಿ ಇವಾಗ ಮಕ್ಕಳು ತಿನ್ನೋದು ಹೆಚ್ಚ, ನಾವು ಮಾಡ್ಕೊಡೋದು ಹೆಚ್ಚ, ತಿಂದರೆ ಸಾಕಲ್ವ? ಈಗಿನ ಮಕ್ಕಳಂತೂ ತಿನ್ನೋದೇ ಇಲ್ಲ ಬಿಡಿ. ಸೊ ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದು 4 ದೋಸೆನ ಹಾಕ್ಕೊಡ್ತಾ ಇದ್ದೆ ಅವಳಿಗೆ. ಸೊ ಆ ಥರ ನಾವು ಯಾವತ್ತೇ ದೋಸೆ ಮಾಡಲಿ, ಆ ಥರ ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡಿಕೊಟ್ರೆ ಅದು ಇನ್ನೇನು, ನಾವೀಗ ಒಂದು ದೋಸೆ ಒಂದು ಫುಲ್ಲು ಚೌಡ್ತಲ್ಲ, ಒಂದು ದೋಸೆಲಿ 4 ದೋಸೆ ಚಿಕ್ಕ ಚಿಕ್ಕದು ಒಯ್ತೀವಿ. ಸೊ ಅಂಥವು 2 ಸತಿ ತಿಂದರೆ ನಮಗೆ 2 ದೋಸೆ ತಿಂತಾರೆ ಅಂತ ಲೆಕ್ಕ. ಸೊ ಅಲ್ಲಿಗೆ ಸ್ವಲ್ಪ ಪರವಾಗಿಲ್ಲ, ಅವ್ರ ಹೊಟ್ಟೆ ನೀಟ್ ಇರುತ್ತೆ, ಕರೆಕ್ಟಾಗಿ ಊಟ ಮಾಡ್ತಾರೆ. ಸೊ ಅದೇನು ಏನು ಅನ್ಸಲ್ಲ. ಸೊ ಆ ರೀತಿ ಅವಳಿಗೆ 4 ಹಾಕ್ಕೊಟ್ಟೆ. ಸೊ ನನ್ನ ಮಗ ಈ ಥರ ಏನು ಕೇಳಲ್ಲ, ನಾನು ಮಾಡಿಕೊಟ್ರೆ ತಿಂತಾನೆ, ಇಲ್ಲಾಂದರೆ ಮಾಮೂಲಿ ನಮಗೆ ಒಯ್ತೀವಲ್ಲ ಅದೇ ದೋಸೆನೇ ತಿಂತಾನೆ. ಅವನದೇನು ಪ್ರಾಬ್ಲಮ್ ಇಲ್ಲ ನಮಗೆ ಊಟ ಮಾಡೋಕ್ಕೆ. ನನ್ನ ಮಗಳು ಅಷ್ಟೇ, ಯಾವಾಗಾರು ಈ ಥರ ದೋಸೆ ಇಡ್ಲಿ ಮಾಡಿದಾಗ ಸ್ವಲ್ಪ ಇದನ್ನ ಮಾಡ್ತಾಳೆ. ಸೊ ಬೆಳಿಗ್ಗೆ ಸ್ವಲ್ಪ ಮಸ್ಕ ಇತ್ತು ಅಂತ ಹೇಳ್ಬಿಟ್ಟು ಹೆಂಗೋ ವೀಡಿಯೋದಲ್ಲಿ ಸುಮ್ಮನೆ ಕೂತ್ಕೊಂಡು ಫೋನ್ ನೋಡ್ತಿರ್ಬೇಕಾದ್ರೆ ವೀಡಿಯೋ ನೋಡಿದ್ನಲ್ಲ, ಬೇಗ ಮಾಡಿದರೆ ಅರ್ಜೆಂಟಿಗೆ ದೋಸೆ ಆಗುತ್ತೆ, ನನ್ನ ಮಕ್ಕಳು ತಿಂತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಸಾಯಂಕಾಲ ಟೈಮ್ ಮಾಡಿದ್ದೆ. ಅದು ನನಗೆ ಒಂಥರ ಸ್ಪೆಷಲ್ ದೋಸೆ ಅನ್ನಿಸ್ತು ನಮಗೂ, ನಾವು ತಿಂದ್ವಿ. ಒಂಥರ ಟೇಸ್ಟ್ ಚೆನ್ನಾಗಿತ್ತು, ಸ್ಪೆಷಲು, ಬೇಗ ಆಗುತ್ತೆ. ಮತ್ತು ಹೆಸ್ರುಬೇಳೆ ಇವತ್ತು ಈಗಿನ ಪ್ರೆಸೆಂಟ್ ಬಿಸಿಲಿಗೆ ತುಂಬ ತಂಪು. ಸೊ ಈ ರೀತಿ ಟ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನು ಹಂಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ನಮ್ಮ ಮನೆಯವರು ಎಲ್ಲರೂ ಕೂತ್ಕೊಂಡು ಮಾಡ್ಕೊಂಡು ತಿಂದ್ವಿ. ಇನ್ನೊಂದು, ನಮ್ಮ ಮನೇಲಿ ನಾವು ದೋಸೆನ ಒಯ್ದು ಇಡಲ್ಲ, ಬಂದು ಯಾರು ಊಟ ಮಾಡ್ತೀವಿ ಅಂತಾರೆ ಅವರಿಗೆ ಒಯ್ದು ಕೊಡ್ತೀವಿ. ಸೊ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ ಅಂತಂದು ಹೇಳ್ತೀನಿ ನಾನು. ಸೊ ನಿಮಗೂ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತಂದು ಹೇಳ್ಬೋದು.